ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಬರ್ತಾರೆ ಅಂತ ನೀವು ಕೂಡ ಎಲ್ಲ ಕೂಡ ಎದುರು ನೋಡ್ತಾ ಇದ್ರಿ ನಾನು ಹತ್ತಿರದಿಂದ ಕೂಡ ಅವರನ್ನ ನೋಡಿದ್ದೇನೆ ಅದೇ ಸರಳತೆ ಇದೆ ನೀವು ನೋಡಿರ್ಬೋದು ಅವರು ಕೂಡ ಒಂದು ಜುಬ್ಬ ಒಂದು ಪೈ ಒಂದು ಪಂಚೆ ಏನೇ ಮುಖ್ಯಮಂತ್ರಿ ಆದರೂ ಇದು ಎರಡನೇ ಸಲಿಯಾದರೂ ಕೂಡ ಅಷ್ಟೇ ಅವರು ಆ ಶೈಲಿಯನ್ನು ಬದಲಾಯಿಸ್ಕೊಂಡಿಲ್ಲ ಸಚಿವರು ಮತ್ತು ಶಾಸಕರು ಅವರನ್ನ ಇದೇ ಶಾಲೆಗೆ ಕರ್ಕೊಂಡು ಬಂದು ಒಂದು ಕಾರ್ಯಕ್ರಮ ಮಾಡಿಸಬೇಕು ಎಲ್ಲರೂ ಕೂಡ ಬಹಳ ಉರುಪಿನಿಂದ ಅನೇಕರು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಬರ್ತಾರೆ ಅಂತ ನೀವು ಕೂಡ ಎಲ್ಲ ಕೂಡ ಎದುರು ನೋಡ್ತಾ ಇದ್ರಿ ಇವತ್ತು ದುರದೃಷ್ಟ ಇವತ್ತು ಬಂದಿಲ್ಲ ಆದರೆ ಅವರು ಕೂಡ ನಾನು ಹತ್ತಿರದಿಂದ ಕೂಡ ಅವರನ್ನ ನೋಡಿದ್ದೇನೆ ಅದೇ ಸರಳತೆ ಇದೆ ನೀವು ನೋಡಿರ್ಬೋದು ಅವರು ಕೂಡ ಒಂದು ಜುಬ್ಬ ಒಂದು ಪೈ ಒಂದು ಪಂಚೆ ಏನೇ ಮುಖ್ಯಮಂತ್ರಿ ಆದರೂ ಇದು ಎರಡನೇ ಸಲಿಯಾದರೂ ಕೂಡ ಅಷ್ಟೇ ಅವರು ಆ ಶೈಲಿಯನ್ನು ಬದಲಾಯಿಸ್ಕೊಂಡಿಲ್ಲ ಹಾಗಾಗಿ ಅವರಿಗೆ ಕೂಡ ನರಸಿಂಹಯ್ಯನವ್ರ ಬಗ್ಗೆ ಬಹಳಷ್ಟು ಪ್ರೀತಿ ಮತ್ತು ಗೌರವ ಇದೆ ಅವ್ರ ಮಾತುಗಳಲ್ಲೇ ಕೇಳಿದಿದ್ರೆ ನಿಮ್ಗೆ ಇನ್ನು ಕೂಡ ಚೆನ್ನಾಗಿರೋದು ಮುಂದಿನ ದಿನಗಳಲ್ಲಿ ಯಾವಾಗಲಾದರೂ ಅವರೆಲ್ಲ ಮೇಲೆ ಮುಂದಿನ ವರ್ಷ ಆದರೂ ಆಗಲಿ ಸಚಿವರು ಮತ್ತು ಶಾಸಕರು ಅವರನ್ನು ಇದೇ ಶಾಲೆಗೆ ಕರ್ಕೊಂಡು ಬಂದು ಒಂದು ಕಾರ್ಯಕ್ರಮ ಮಾಡಿಸ್ಬೇಕು ಅಂತೇಳಿ ನಾನು ನಿಮಗೆಲ್ಲ ಕೂಡ ಮನವಿ ಮಾಡ್ತಾ